ಸತ್ತ ಮೇಲೂ ಜೀವಂತನಾಗು, ಸತ್ತ ಮೇಲೂ ಜೀವಂತನಾಗು.
ನೂರ ತೊಂಬತ್ನಾಲ್ಕನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನಾಚರಣೆಯನ್ನ ಇಂದು ಇಲ್ಲಿ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಅತಿಥಿ ಮಹೋದಯರನ್ನ ಸ್ವಾಗತಿಸ್ತೀನಿ. ಸಂಗೊಳ್ಳಿ ರಾಯಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನಡೆಸಿಕೊಡ್ತಾ ಇದ್ದಾರೆ ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಮಹೋದಯರು. ಇದ್ದೀವಿ.
ವೇದಿಕೆ ವತಿಯಿಂದ ನೂರ ತೊಂಬತ್ನಾಲ್ಕನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಹುತಾತ್ಮ ದಿನಾಚರಣೆ ಸಮಾರಂಭ ಏನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕೃತರು, ಸನ್ಮಾನಿತರು ಹಾಗೂ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ದಾವಣಗೆರೆ ನೆಲ ಅನ್ನೋದು ಹೆಂಗೆ ಅಂದರೆ, ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಪರ ಹೋರಾಟಗಳು, ಕನ್ನಡ ಸಂಘಟನೆಗಳಿದಾವಲ್ಲ, ಇದೇ ಥರ ಹದಿನೇಳನೇ ಶತಮಾನದಲ್ಲಿ ಒಬ್ಬ ವ್ಯಕ್ತಿ ಸಂಸ್ಕೃತ ಭಾಷೆಗೆ ಸೆಡ್ಡು ಹೊಡೆದಂಥ ಜಿಲ್ಲೆ ಇದು. ಸುಲಿದ ಬಾಳೆಹಣ್ಣಿಗೆ ಕನ್ನಡ ಭಾಷೆಯನ್ನು ಹೋಲಿಸಿದ ಮಾಲಿಂಗ ರಂಗನ ಜಿಲ್ಲೆ ಇದು. ಆ ಮಾಲಿಂಗ ರಂಗ ಅವರು ಈ ದಾವಣಗೆರೆಯಲ್ಲಿ ನಡೆದಾಡಿದ ಕುರುಹುಗಳಿದ್ದಾವೆ. ಅಂಥ ಒಂದು ಪುಣ್ಯಭೂಮಿಯಲ್ಲಿ ಇವತ್ತು ಕನ್ನಡ ಪರ ಹೋರಾಟ ಮಾಡುವಂಥ ಹಲವಾರು ಸಂಘಟನೆಗಳು ಕೆಲಸ ಮಾಡ್ತಿರೋದು ನಿಜಕ್ಕೂ ಅಭಿನಂದನೀಯ ಸಂಗತಿ. ಈ ಒಂದು ಐತಿಹಾಸಿಕ ದಾವಣಗೆರೆಯಲ್ಲಿ ಈ ಒಂದು ವೇದಿಕೆ ಈ ಒಂದು ವೇದಿಕೆ ಏನಿದೆ ಇದು ಸಹಿತ ಬಹಳಷ್ಟು ಮಹತ್ವ ಪಡೆದಿರೋದು. ಇದು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಜೆ ಎಚ್ ಪಟೇಲರು ಓದಿದಂಥ ವಿದ್ಯಾರ್ಥಿ ನಿಲಯ ಇದು. ರಾಷ್ಟ್ರಕವಿ ಜಿ ಎ ಶಿವರುದ್ರಪ್ಪ ಅವರು ಸಹಿತ ಇಲ್ಲಿ ಇದ್ಕೊಂಡು ಇದ್ದಂಥ ಜಾಗ ಇದೆ. ಇಲ್ಲೇ ಉಳ್ಕೊಳ್ತಿದ್ದರು, ಇಲ್ಲೇ ಕೆಲಸ ಮಾಡ್ತಿದ್ದಂಥ ಇದು ಇದ್ದಾವೆ, ಹಿನ್ನೆಲೆ ಇದೆ. ಇಂಥ ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜಿಸಿರೋದು ನಿಜಕ್ಕೂ ಅಭಿನಂದನೀಯ ಸಂಗತಿ. ಈಗ ನಾನೊಬ್ಬ ಪತ್ರಕರ್ತ ಆಗಿರೋದ್ರಿಂದ ಡೆಡ್ಲೈನ್ ಅನ್ನೋದು ಇರ್ತದೆ. ಈಗ ಸರಳ ಭಾಷೆ ಒಳಗೆ ಹೋಗ್ಬೇಕಂದ್ರೆ ಹೆರಿಗೆ ನೋವು ಅಂತೇಳಿ ಆ ಥರ ಪರಿಸ್ಥಿತಿ ಇರ್ತದೆ ನಮ್ಮದು. ಕುತ್ಕೋಬೇಕು, ಎದ್ದು ಹೋಗ್ಬೇಕು, ಕುತ್ಕೋಬೇಕು, ಎದ್ದು ಹೋಗ್ಬೇಕು ಅಂತೇಳಿ. ಇಲ್ಲೆಲ್ಲ ಕುತ್ಕೊಂಡಿರೋದು ನೋಡಿದ್ರೆ ಅರ್ಧಕ್ಕೆ ಹೋಗ್ಬಾರ್ದು ಅಂತೇಳಿ ಅದು ಒಂದು ಮನ್ಸು ಇರ್ತದೆ. ಆದರೆ ನಮ್ಮ ಕರ್ತವ್ಯಕ್ಕೋಸ್ಕರ ನಾವು ಎದ್ದು ಹೋಗೋಂಥ ಅನಿವಾರ್ಯತೆ ಇರ್ತದೆ. ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮನ ಬೆಳಗ್ಗಿಂದ ಸಾಯಂಕಾಲದವರೆಗೂ ಆಚರಣೆ ಮಾಡ್ರಿ. ಇದು ಸಾಯಂಕಾಲ ಕೆಲವೇ ಗಂಟೆಗಳ ಕಾರ್ಯಕ್ರಮ ಆಗೋದು ಬೇಡ. ರಾಯಣ್ಣವ್ರ ಕುರಿತು ಯಾರ್ಯಾರು ವೀರರು, ಮಹನೀಯರಿದ್ದಾರೆ, ದಾರ್ಶನಿಕರಿದ್ದಾರೆ, ಅವ್ರ ಬಗ್ಗೆ ಚಿತ್ರ ಬಿಡಿಸೋದಾಗಿರ್ಬೋದು, ಅವ್ರ ಬಗ್ಗೆ ಇತಿಹಾಸ ತಿಳಿಸೋದಾಗಿರ್ಬೋದು, ಅವ್ರ ಬಗ್ಗೆ ಪ್ರಬಂಧ ಬರೆಯೋದಾಗಿರ್ಬೋದು, ಈ ಥರ ಮಕ್ಕಳನ್ನ ಇನ್ನೂ ಹೆಚ್ಚು ಹೆಚ್ಚು ತೊಡಗಿಸ್ಕೊಂಡ್ರೆ ಎಲ್ಲ ಶಾಲೆಗಳು ಬರ್ತಾರೆ ಇವತ್ತು. ಇವತ್ತು ಮಕ್ಕಳಲ್ಲಿ ನಾವು ಮೊಬೈಲ್ ಕೊಟ್ಟು ಅವ್ರ ಭವಿಷ್ಯ ಹಾಳು ಮಾಡ್ತಾ ಇದ್ದೀವಿ. ತಾಯಂದಿರು, ಹೆಣ್ಮಕ್ಳು ಧಾರಾವಾಹಿಗಳು ನೋಡ್ಕೊಂಡು ಅವರ ಕುಟುಂಬದ ನೆಮ್ಮದಿಯನ್ನು ಕಳ್ಕೊತಾ ಇದ್ದಾರೆ. ಅದ್ರ ಬಿದ್ದು ಯಾವುದಾದ್ರೂ ದಾರ್ಶನಿಕರು, ಮಹನೀಯರು ಅಂತರ ಇತಿಹಾಸ ಪುರುಷರ ಬಗ್ಗೆ ಓದೋದಾಗಿರ್ಬೋದು, ಅದನ್ನು ಮಕ್ಕಳಿಗೆ ತಿಳಿಸೋದ್ರ ಮೂಲಕ ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ಆಗಬೇಕು. ಇಲ್ಲಿ ಜಿ ಬಿ ವಿನಯ್ ಕುಮಾರ್ ಅವರು ನಮ್ಮ ಕಿರಿಯ ಸ್ನೇಹಿತರು, ಅವರೇನು ಹುಟ್ಟಿದಾಗಿಂದ ಶ್ರೀಮಂತರು ಮನೆಯಿಂದ ಬಂದವರಲ್ಲ, ಭಾಳ ಬಡ ಕುಟುಂಬದಿಂದ ಬಂದವರು. ಅಜ್ಜಿ ಮನೆ ಕಕ್ರುಗಳ, ಅಜ್ಜಿ ಮನೇಲಿ ಇದ್ಕೊಂಡು ನವೋದಯ ಶಾಲೆಯಲ್ಲಿ ಓದಿ ತನ್ನ ಪ್ರತಿಭೆಯಿಂದ ಇವತ್ತು ತಾನು ಆಗ್ಬೇಕು ಅಂತ ಏನು ಕನಸು ಕಂಡಿದ್ದ ಕನಸನ್ನ ಅದು ಕನಸಾಗೆ ಉಳಿಸ್ಕೊಂಡು ಆ ಕನಸಿನ ಮೂಲಕ ಭಾಳಷ್ಟು ಜನಕ್ಕೆ ಬೆಳಕಾಗುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ವಿನಯ್ ಕುಮಾರ್ ಯಾವುದೋ I A S I P S ಆಗಲಿಲ್ಲ, ಆದರೆ ಕಿಂಗ್ ಆಗ್ಲಿಲ್ದಾದ್ರೂ ಕಿಂಗ್ ಮೇಕರ್ ಅಂತೂ ಆಗ್ತಾ ಇದ್ದಾರೆ. ಭಾಳಷ್ಟು ಜನ I A S I P S ಅಧಿಕಾರಿಗಳನ್ನ ಕೊಡುಗೆ ಕೊಡ್ತಿದ್ದಾರೆ. ದೇವರವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ಏನು ಪ್ರಾಮಾಣಿಕ ಕಾಳಜಿ ಅನ್ನೋದು ಅವರಿಗೆ ನಿರಂತರವಾಗಿರಲಿ, ಕೊನೆವರೆಗೂ ಇರಲಿ. ಯಾವುದೇ ಕಾರಣಕ್ಕೂ ಸಹಿತ ಉತ್ಸಾಹ ಕಳ್ಕೊಬೇಡಿ. ಒಂದಲ್ಲ ಒಂದು ದಿವಸ ಎಲ್ಲರಿಗೂ ಕಾಲ ಬಂದೇ ಬರ್ತದೆ.
ಹತ್ತು ಕಲ್ಲು ಹೊಡೆದ್ರೆ ಒಂದಂತೂ ಹಣ್ಣು ಬಿದ್ದೇ ಬೀಳ್ತದೆ. ಹಣ್ಣು ಬೀಳುವಂಥ ದಿನಗಳಾಗಲಿ, ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯನ ಉಜ್ವಲ ಆಗಿರಲಿ. ಇಂಥ ಒಂದು ಕಾರ್ಯಕ್ರಮಗಳಿಗೆ ನಾವು ಯಾವಾಗಲೂ ನಿಮ್ಮ ಜೊತೆಗಿರ್ತೀವಿ. ಸಾಧ್ಯವಾದಷ್ಟು ಸಾಯಂಕಾಲ ಎರಡು ಮೂರು ತಾಸು ಕಾರ್ಯಕ್ರಮ ಮಾಡೋದ್ರ ಬದಲು ಬೆಳಗ್ಗಿಂದನೇ ಕಾರ್ಯಕ್ರಮ ಮಾಡ್ರಿ. ನಾನು ಈಗಲೂ ಪ್ರಾಯೋಜಕರು ಹೇಳ್ಬಿಡ್ತೀನಿ, ನಮ್ಮ ವಾಸುದೇವ ರಾಯ್ಕರ್ ಅವರಾಗಿರ್ಬೋದು, ವಿನಯ್ ಕುಮಾರ್ ಆಗಿರ್ಬೋದು, ಇವ್ರು ಯಾರಾದರೂ ಪ್ರಾಯೋಜಕತ್ವ ವಹಿಸ್ಕೊಳ್ತಾರೆ, ಬಹುಮಾನಗಳದಾಗಿರ್ಬೋದು, ಎಷ್ಟರ ಮಕ್ಕಳು ಬರ್ರಿ ಬಹುಮಾನ ಕೊಡ್ತಾರೆ. ನಾವು ನಮ್ದೇನು ಪ್ರಚಾರ ಕೊಡೋದಾಗಿರ್ಬೋದು, ನಮ್ಮ ಕೈಲಾದ ಅಳಿಲ ಸೇವೆ ಇರ್ತದೆ, ನಾವು ಅದು ಯಾವತ್ತೂ ವೈಯಕ್ತಿಕವಾಗಿ ಕನ್ನಡಪ್ರಭ ವರದಿಗಾರಾಗಿ, ವರದಿಗಾರ ಕೂಟದ ಅಧ್ಯಕ್ಷ ಆಗಿ ನಾನು ಮಾಡ್ತೀನಿ ಅಂತೇಳಿ ನನ್ನೆರಡು ಮಾತು ಮುಗಿಸ್ತೀನಿ. ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕೆ ರಾಮೇಗೌಡರಿಗೂ, ವರದಿಗೆ ವೇದಿಕೆಯವರ ಎಲ್ಲ ಪದಾಧಿಕಾರಿಗಳಿಗೂ ಸದಸ್ಯತ್ವ ವಂದಿಸ್ತಾ ನಾನು ಒಂದೆರಡು ಮಾತು ಮುಗಿಸಿ ಕಾರ್ಯಕ್ರಮ ನಿರ್ಗಮಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದ.
ಕಾರ್ಯಕ್ರಮದ ಬಗ್ಗೆ ಹರ್ಷವನ್ನ ವ್ಯಕ್ತಪಡಿಸಿದಂತ ಶ್ರೀ ನಾಗರಾಜ್ ಬಡದಾಳ್ ಇವರಿಗೆ ಸಂಸ್ಥೆಯ ವತಿಯಿಂದ ಒಂದು ಗೌರವ ಸಮರ್ಪಣೆ.
ಕೇವಲ ಮೂರು ಮಾತು. ಬ್ರಿಟಿಷರು ನಮಗೆಲ್ಲ ಸ್ವಾತಂತ್ರ್ಯ ಕೊಟ್ಟಾಗ ಭಾರತ ದೇಶದಲ್ಲಿ ಮೂವತ್ತು ಕೋಟಿ ಜನ ಇದ್ವಿ ನಾವು. ಮೂವತ್ತು ಕೋಟಿ ಜನ ಇದ್ದಿದ್ದು. ಅವ್ರೆಷ್ಟು ಜನ ಇದ್ದಿರ್ಬೋದು? ಕೇವಲ ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ಜನ ಮೂವತ್ತು ಕೋಟಿ ಜನನ ಆಳಿದ್ದು. ಯಾವಾಗ? ಸಾವಿರದ ಒಂಬೈನೂರ ನಲವತ್ತೇಳು, ಇನ್ನೂರು ವರ್ಷ ಆಳಿದ್ರು. ಭಾರತ ದೇಶ ಬಹಳ ದೊಡ್ಡದು. ಅವಾಗ ಪಾಕಿಸ್ತಾನ ನಮ್ದೇ, ಬಾಂಗ್ಲಾದೇಶನೂ ನಮ್ದೇ, ಅರ್ಧ ಮ್ಯಾನ್ಮಾರು, ಟಿಬೆಟ್, ಭಾರತ ತುಂಬ ಬಹಳ ಜನ ಇದ್ರು. ಆದ್ರೂ ಕೂಡ ಕೇವಲ ಇಪ್ಪತ್ತು ಸಾವಿರ ಜನ ನಮ್ಮನ್ನ ಆಳಿದ್ರು, ಮೂವತ್ತು ಕೋಟಿ ಜನನ ಗುಲಾಮರನ್ನಾಗಿ ಮಾಡ್ಕೊಂಡಿದ್ರು. ಅದರಲ್ಲಿ ಅಲ್ಲಿ ಇಲ್ಲಿ ಕೆಲವೊಬ್ಬರು ಹೋರಾಟ ಮಾಡಿ ಇವತ್ತು ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಅವ್ರನ್ನ ನಾವು ಪೂಜೆ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ದಾವಣಗೆರೆ ಅಂತ ನಗರದ ಪರಿಸ್ಥಿತಿ ಏನು ಬೇರೆ ಇಲ್ಲ ಇವತ್ತು. ಆಗ್ಲೇ ಬಹಳ ಅದ್ಭುತವಾಗಿ ಹೇಳಿದ್ರು ಅವ್ರ ಒಂದು ಮಾತನ್ನ. ಒಂದು ಸಣ್ಣ ಪುಟ್ಟ ಸ್ಥಾನಮಾನಗಳಿಗೆ, ಆಮಿಷಗಳಿಗೆ ಬಲಿಯಾಗಿ ನಮ್ಮವರಿಗೆ ಏನ್ ಮಾಡ್ತಾ ಇದ್ರು, ಮೋಸ ಮಾಡ್ತಾ ಇದ್ರು. ನಾನು ಮೊನ್ನೆ ದಾವಣಗೆರೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಂತ್ಕೊಂಡಿದ್ದೆ. ಇಲ್ಲಿ ನಲವತ್ಮೂರು ಸಾವಿರ ಓಟ ಓಟ್ ತಗೊಂಡಿದ್ದು. ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಓಟುಗಳು ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಬಂದಂಥದ್ದು ನನಗೆ.
ಆಗ್ಲೇ ನಾಟಕ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ಅವ್ರು ಹೇಳಿದ್ರು, ಆ ಡೈಲಾಗ್ ಬರುತ್ತಲ್ಲ, ನಮ್ಮವರೇ ನಮಗೆ ಮೋಸ ಮಾಡಿದ್ದು ಅಂತ ಒಂದು ಡೈಲಾಗ್ ಬರ್ತದೆ. ಇಲ್ಲಿ ನಾವು ಹೋರಾಟ ಮಾಡಬೇಕಾದ್ರೆ ನಮ್ಮಂತ ಯುವಕರು ದಾವಣಗೆರೆಯಲ್ಲಿ ಹೋರಾಟ ಮಾಡಬೇಕಾದ್ರೆ ಯಾರ ವಿರುದ್ಧ ಹೋರಾಟ ಮಾಡಿದ್ದು, ಯಾರಿಗೋಸ್ಕರ ಹೋರಾಟ ಮಾಡಿದ್ದು? ಒಂದು ಪಾಳೆಗಾರಿಕೆ ಸಂಸ್ಕೃತಿ ಏನಿದೆ, ಎಲ್ಲ ಅಧಿಕಾರ ಒಂದೇ ಕುಟುಂಬದಲ್ಲಿರಬೇಕು, ಒಬ್ಬರೇ ಎಲ್ಲರ ಮೇಲೆ ದಬ್ಬಾಳಿಕೆ ಮಾಡಬೇಕು, ಎಲ್ಲ ಸಂಪತ್ತು ನಮ್ಮ ಕೈಯಲ್ಲಿರಬೇಕು, ನಮ್ಮ ಕಂಟ್ರೋಲಲ್ಲಿ ಇರಬೇಕಂತ ಒಂದು ಏನು ಧೋರಣೆ ಇದೆ, ಅದ್ರ ವಿರುದ್ಧ ಹೋರಾಟ ಮಾಡಿದ್ದು. ನನಗೆ ಬಹಳ ಸಂತೋಷ ಇದೆ. ಹೋರಾಟ ಮಾಡದೆ ಹಿಂದೆ ಸರಿಲಿಲ್ಲ ಅನ್ನೋದು ಬಹಳ ಸಂತೋಷ ಇದೆ. ಒಬ್ಬ ಸ್ವಾಭಿಮಾನಿಯಾಗಿ ಹೋರಾಟ ಮಾಡಿದ್ದು ಬಹಳ ಆತ್ಮತೃಪ್ತಿ ಕೂಡ ತಂದಿದೆ ನನಗೆ. ಇವತ್ತು ಈ ವೇದಿಕೆ ಬಂದು ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಹಲವಾರು ವಿಚಾರಗಳು ತಿಳಿದ್ವು, ಹಲವಾರು ವ್ಯಕ್ತಿಗಳ ಪರಿಚಯ ಆಯಿತು. ನಮಗೆ ಕಾ ಕಾಂತಣ್ಣರು ಬಂದಿದ್ದಾರೆ, ಪಾಪ ಹೊರಟು ನಿಂತಿದ್ದಾರೆ. ನಾವೆಲ್ಲ ಹೋರಾಟ ಮಾಡ್ತಿರೋದು ಒಂದಕ್ಕೇನೆ, ನಮ್ಮ ಸ್ವಾಭಿಮಾನಕ್ಕೋಸ್ಕರ, ನಮ್ಮ ಸ್ವಾತಂತ್ರ್ಯ ಹೀಗೆ ಇರಲಿ ಅಂತಂದು, ಜೊತೆಗೆ ನಮ್ಮ ಮುಂದಿನ ಪೀಳಿಗೆ ಜೀವನ ಚೆನ್ನಾಗಿರ್ಲಿ ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಕೊನೆ ಮಾತು ಏನು ಕೇಳ್ಕೊಂತೀನಿ ಅಂತಂದ್ರೆ, ಕೇವಲ ಭಾಷಣ ಮಾಡಿದ್ರೆ ಸಾಕಾಗಲ್ಲ. ನೀವೆಲ್ಲ ಬೀದಿಗಿಳಿದು ಹೋರಾಟ ಮಾಡ್ತಿದ್ರೆ ನಾವು ನೋಡಿದ್ದೀವಿ. ಜೊತೆಗೆ ಅವ್ರಾಗ್ಲೇ ಹೇಳ್ದಂಗೆ ದಯವಿಟ್ಟು ನಿಮ್ಮ ಸೈನ್ಯ ಎಲ್ಲೆಲ್ಲಿದೆ ಎಲ್ಲರನ್ನೂ ಕೂಡ ಯಾರ್ಯಾರು ಈ ಕೊಬ್ಬಿ ನಿಂತು ನಮ್ಮನ್ನೆಲ್ಲ ದಬ್ಬಾಳಿಕೆ ಮಾಡ್ತದಲ್ಲ ರಾಜಕಾರಣಿಗಳು, ಅವ್ರ ವಿರುದ್ಧ ನೂರ್ ನೂರು ಜನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಿಲ್ಲಿಸ್ಬಿಟ್ಟು ಅವರ ಕೊಬ್ಬನ್ನ ಇಳಿಸಿ ಅಂತಂದು ನಿಮ್ಮಲ್ಲಿ ಕೇಳ್ಕೊಂಡು ನಾನೊಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.